ಒಂದು ದೇಶ ವ್ಯಾಪ್ತಿ ದಿನ ಪ್ರತಿಕೃತ ದಾನ ಮಾಡ್ತಾ ಇದ್ದೇವೆ ಯಾಕೆ ದಾನ ಮಾಡ್ತೇವೆ ಅಂದ್ರೆ ಗಂಟೆಯಿಂದ ಪ್ಯಾಲಿಸ್ತಾನ್ ಮೇಲೆ ಇಸ್ರೇಲ್ ಯುದ್ಧ ಮಾಡ್ತಾ ಬಂದದ ಅದ್ರ ಒಂದು ಹಿನ್ನೆಲೆ ಏನಂದ್ರ ಈ ವಿದ್ಯೆ ವಿದ್ಯಿನ ಉದ್ದೇಶ ಏನಂದ್ರ ಇಡೀ ಅಮೆರಿಕ ಬಂಡವಾಳಶಾಹಿ ಒಂದು ಸೌಹಾರ್ದತೆ ಇದ್ದಂತ ಪ್ಯಾಲಿಸ್ತಿನ ಮೇಲೆ ದೊಡ್ಡ ಪ್ರಮಾಣದ ದಾಳಿ ಮಾಡಿ ಮಕ್ಕಳಿಗೆ ಕೊಲೆ ಮಾಡಿದ್ರು ಮಹಿಳೆಯರಿಗೆ ಕೊನೆ ಮಾಡಿದ್ರು ದುಡಿವರೆಗೂ ಕೊನೆ ಮಾಡಿ ಪ್ಯಾನಿಸ್ತೀನ ಸತ್ಯನಾಶ ಮಾಡಿಬಿಟ್ವಾ ಅದಕ್ಕೆ ಕೊಮ್ಮಕ್ಕಾಗಿ ಇಡೀ ಯು ಎಸ್ ಅಂದ್ರೆ ಅಮೆರಿಕ ಟ್ರಂಪ್ ಇವತ್ತಿನ ದಿನ ಅಮೆರಿಕ ಬಂಡವಾಳಶಾಹಿ ನಿಂತದ ಅದಕ್ಕಾಗಿ ನಾವು ಕೇಳ್ತಾ ಇದ್ದೇವೆ ಯುದ್ಧ ಬೇಡ ಶಾಂತಿ ಬೇಕು ಶಾಂತಿ ಬಹಳ ಮುಖ್ಯವಾದ ಸೌಹಾರ್ದತೆ ಸಂಸ್ಕೃತಿ ಪರಂಪರೆಯಿಂದ ಬಂದಂಥ ಒಂದು ವಿಶ್ವ ಜಗತ್ತದ ಅದನ್ನು ಬಿಟ್ಟು ಇವತ್ತಿನ ಶಾಂತಿ ಕಳ ಕಳಿಸೋ ಪದ್ಧತಿ ಬಿಡಬೇಕು ಮಾರಾಣಂತಕ್ಕೆ ದೊಡ್ಡ ಪ್ರಮಾಣದಾಗ ಕಮ್ಮೆ ಮಾಡಿ ಜೀವಗಳು ತೆಗೆದಾರ ಅದು ಎಷ್ಟೊಂದು ಹೋದ್ರೂ ಕೂಡ ದೊಡ್ಡ ಪ್ರಮಾಣದಾಗ ದೇಶವ್ಯಾಪ್ತಿ ವಿಶ್ವವ್ಯಾಪ್ತಿ ಹೋರಾಟ ನಡೆದ್ರೂ ಕೂಡ ಇಸ್ರೇಲ್ ಅದೇ ರೀತಿ ಚಲ್ಲಾಟ ಮಾಡಗುತ್ತ ಅದಕ್ಕೆ ಆಗಿ ಬೆಂಬಲ ಅನ್ನೋದ್ಕಿಂತ ಹಿನ್ನಡೆ ಇದ್ದು ದೊಡ್ಡ ಪ್ರಮಾಣದಲ್ಲಿ ಅಮೆರಿಕ ಆಗಿ ನಿಂತದ ಇಡೀ ವಿಶ್ವ ಮುಳುಗಿಸ್ಬೇಕು ಶಾಂತಿಯನ್ನ ಕಬಲಿಸ್ಬೇಕು ಅಮಾಯಕ ಜೀವಗಳಿಗೆ ತೆಗಿಬೇಕನ್ನು ನಿಂತಾರ ಅದಕ್ಕಾಗಿ ನಾವು ಇವತ್ತಿನ ದಿನ ಕೇಳ್ತಾ ಇದ್ದೇವೆ ಅಮೆರಿಕದ ಅಧ್ಯಕ್ಷಿಗ ಈ ಕಾಯಕನ ಬಿಡಬೇಕು ನೀನು ಬಂಡವಾಳ ಶಾಹಿ ಇದಕ್ಕೂ ಉಪ್ಪಾಗಿ ಮಾಡೋದಲ್ಲ ದುಡಿಯೋ ಕೈ ಕೆಲಸ ಕೊಡಬೇಕು ಹಸಿದ ಹೊಟ್ಟಿಗೆ ಅನ್ನ ಕೊಡಬೇಕು ವಸತಿ ಕೊಡಬೇಕಾದನ್ನ ಅದನ್ನು ಬಿಟ್ಟು ನೀವು ಮಾಡೋ ಕೆಲಸ ತಪ್ಪದ ಇದು ಘೋರದ ಅಂತೇಳಿ ಕೇವಲ ಇವತ್ತಿನ ದಿನ ರೈತರು ಕಾರ್ಮಿಕರು ಪ್ರಗತಿಪರರು ಪ್ರತಿಯೊಬ್ರು ನಿಂತಿದೆವು ಇದು ಸಾಂಕೇತಿಕದ ಮುಂದಿನ ದಿನಗಳಾಗ ಇಸ್ರೇಲಿನ ದಮನಕಾರಿ ಅಮೆರಿಕದ ದಮನಕಾರಿ ನಿಂದಿರ್ಬೇಕಂದ್ರೆ ನಾವು ದೊಡ್ಡ ಪ್ರಮಾಣದಾಗ ಬುದ್ಧಿ ಕಲಿಬೇಕು ಬುದ್ಧಿ ಕಲಿದ ಪಕ್ಷದಲ್ಲಿ ನಾವು ದೊಡ್ಡ ಪ್ರಮಾಣದ ದೇಶ ವ್ಯಾಪ್ತಿ ವಿಶ್ವ ವ್ಯಾಪ್ತಿ ತಾಲೂಕಾ ವ್ಯಾಪ್ತಿ ರಾಜ್ಯ ವ್ಯಾಪ್ತಿ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ಬೇಕಾಗ್ತದಂತೇಳಿ ಇವತ್ತು ಗಂಟಾಘೋಷವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಟ್ರಂಪ್ ಅಮೆರಿಕಕ್ಕೆ ಎಚ್ಚರಿಕೆ ಕೊಡ್ತೇವೆ ಇಸ್ರೇಲ್ಗೆ ಎಚ್ಚರಿಕೆ ಕೊಡ್ತೇವೆ ಶಾಂತಿ ಅನ್ನೋದು ವಿಶ್ವ ತುಂಬ ದೇಶ ತುಂಬಾ ಕಾಪಾಡಬೇಕು ಶಾಂತಿ ಬಿಟ್ಟು ಇವತ್ತಿನ ದಿನ ಕದಲಿಸೋದು ಶಾಂತಿ ಕದಲಿಸಿ ಜೀವ ತೆಗುವಂಥದ್ದು ಪ್ರಭಾ ಪ್ರಜಾಪ್ರಭುತ್ವ ಅಲ್ಲಿ ಯಾರಿಗೂ ಜೀವ ತೆಗಿಕ್ ಹಕ್ಕಿಲ್ಲ ಶಾಂತಿ ಶ ಹಕ್ಕಿಲ್ಲ ಅದನ್ನ ಹಕ್ಕನ್ನ ಉಲ್ಲಂಘನ ಮಾಡದಂತ ಇಡೀ ದೇಶದಲ್ಲಿ ಅಂದ್ರೆ ಸೌಹಾರ್ದತೆಯಿಂದ ಇರಬೇಕು ಹಕ್ಕಿ ಹಕ್ಕ ಇವತ್ತು ಮಹಿಳೆಯರಿಗಾಗಲಿ ರೈತರಿಗಾಗ್ಲಿ ಕಾರ್ಮಿಕರಿಗಾಗಲಿ ದುಡಿಯುವರಿಗಾಗಲಿ ವಿದ್ಯಾರ್ಥಿಗಳಾಗಲಿ ಹಕ್ಕಿರ್ಬೇಕಂತೇಳಿ ಬಾಬಾ ಸಾಹೇಬ್ರ ಸಂವಿಧಾನದಲ್ಲಿ ಬರೆದಂಥ ಹಕ್ಕನ್ನು ಇವತ್ತು ಮುರಿಯಂತ ಪದ್ಧತಿ ಟ್ರಂಪ್ ಅವ್ರು ಅಮೆರಿಕ ನಮ್ಮ ದೇಶದ ಇದು ಇಷ್ಟ ಆದ ಪ್ರಧಾನಮಂತ್ರಿಗೆ ಕದಲಿಸ ನಿಲ್ಲಿಸ್ಬೇಕಂತ ಮನಸ್ಸಿದ್ರು ನಿಲ್ಲಿಸಬೇಕಾಗಿತ್ತು ಅವ್ರಿಗೆ ಮನಸ್ಸಿಲ್ಲ ನಮ್ಮ ದೇಶದ ಪ್ರಧಾನಮಂತ್ರಿ ಕೂಡ ಇಂಡೈರೆಕ್ಟ್ ಕುಮ್ಮ ಕೊಟ್ಟಾರ ಶಾಂತಿ ಅವ್ರದು ಶಾಂತಿ ಕಾಪಾಡ್ಬೇಕನ್ನ ಶಾಂತಿ ಕದಲಿಸ್ ಕದಲಿಸ್ಬೇಕನ್ನೋ ಉದ್ದೇಶಕ್ಕಾಗಿ ಇವತ್ತಿನ ದಿನ ಇದು ಮಾಡಕತ್ತಾರ ತಾವು ಹೂಡ್ಕೊಂಡಂತ ಬಾವಿಯಲ್ಲಿ ತಾವೇ ಬೆಳಂತ ಪರಿಸ್ಥಿತಿ ಬಂದಿದೆ ಇವತ್ತು ಟ್ರಂಪ್ ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗೆ ಎದ್ರಗಿಂತ ನಾವು ಕೇಳ್ತೇವೆ ಒಳ್ಳೆ ಬೀಜ ಹಾಕಿದ್ರೆ ಒಳ್ಳೆ ಬೆಳೆ ಬರ್ತದೆ ಬೀಜ ಬೀಸಾ ಹಾಕಿದ್ರೆ ಕೆಟ್ಟ ಬೀಜ ಬಿರ್ತದೆ ಅದಕ್ಕೆ ಬಯನ್ ಗಿಡವೆ ಕೆಳಪುತ್ರ ಬಯನ್ ಬೀಜನೇ ಇರ್ತದ ಮಾವಿನ ಗಿಡದ ಕೆಳಪುತ್ರ ಮಾವಿನ ಬೀಜನೇ ಇರ್ತದ ಇವತ್ತು ಇಸ್ರೇಲಿನ ಪಾನೇ ದಿನ ನಡೆದಂತ ಒಂದು ದಾಳಿ ದಮನ ಪೂರಕ ನಮ್ಮ ದೇಶದ ಪ್ರಧಾನಮಂತ್ರಿ ಕುಟುಂಬ ಕೂಡ ಅದ ಅಂತೇಳಿ ನಾವು ಹೇಳಕ್ ಇಷ್ಟಪಡ್ತೇವೆ ಅದಕ್ಕಾಗಿ ಈ ವಿಧ ನಿಂದಿರಬೇಕು ಶಾಂತಿ ಕಬ ಕಾಪಾಡಬೇಕು ಪ್ರಜಾಪ್ರಭುತ್ವವನ್ನು ಕಬ್ಬರಿ ಮಾಡುವಂತ ವ್ಯವಸ್ಥೆ ಹೇಳಿ ಇವತ್ತು ನಾವು ಪ್ರತಿಕೃತ ದಾನ ಮಾಡಿದೆವು ಮುಂದಿನ ದಿನಗಳಿಗೆ ಇಷ್ಟಕ್ಕೆ ಬಿಡಲಿ ಇದು ನಿಂತರ ಸರಿ ಅಂದ್ರೆ ಎಲ್ಲರ ಬಣ್ಣ ಬಯಲು ಮಾಡೋಂಥದ್ದು ಪ್ರಗತಿಪರರು ಚಿಂತಕರು ಬರಹಗಾರರು ರೈತರು ಕಾರ್ಮಿಕರು ವಿದ್ಯಾರ್ಥಿಗಳು ಯುವಜನರು ಮಹಿಳೆಯರು ಪ್ರತಿಯೊಬ್ಬರು ಕೂಡ ದೊಡ್ಡ ಪ್ರಮಾಣದಾಗ ನೆನೆಸಕ್ ಮಾಡ್ತೇವೆ ಮತ್ತು ನಾನಸ್ತಿನ ಪರವಾಗಿ ನಾವು ಎಲ್ಲ ರೀತಿಯಲ್ಲಿ ಸಹಾಯ ಸಹಕಾರ ಮಾಡೋಕ್ಕೂ ನಾವು ಮುಂದಾತೇವೆ ಅಂತೇಳಿ ನಾನು ಗೌರಮ್ಮ ಪಾಟೀಲ್ ಸಿ ಆರ್ ಜಿಲ್ಲಾ ಉಪಾಧ್ಯಕ್ಷ